ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮೈಸೂರಿನ ರಿಂಗ್ ರಸ್ತೆಯಲ್ಲಿರುವ ನಿರ್ಮಲ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ವಿನೂತನವಾಗಿ ರೋಗಿಯ ಕಡೆಯವರಿಗೆ ಸಸಿ ನೀಡುವ ಮೂಲಕ ಮತ್ತು ಹಾಸ್ಪಿಟಲ್ನ ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ನಿರ್ಮಲಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಬಸವರಾಜ್ ಹಾಗೂ ಅವರ ಶ್ರೀಮತಿ ನಿರ್ಮಲಾ ಬಸವರಾಜ್ ಅವರು ಹಾಸ್ಪಿಟಲ್ನ ಆವರಣದಲ್ಲಿ ತಮ್ಮ ಸಿಬ್ಬಂದಿಯೊಂದಿಗೆ ಸಸಿ ನೆಟ್ಟು ನೀರೆರೆಯುವ ಮೂಲಕ ಹಾಗೂ ಹಾಸ್ಪಿಟಲ್ಗೆ ಬಂದಿದ್ದ ರೋಗಿಯವರ ಕಡೆಯವರಿಗೆ ಸಸಿಯನ್ನು ವಿತರಿಸಿದರು. ನೈಸರ್ಗಿಕ ಸಂಪತ್ತನ್ನು ಉಳಿಸುವ ನಿಟ್ಟಿನಲ್ಲಿ ಹಾಗೂ ಜನರಲ್ಲಿ ಪರಿಸರದ ಬಗ್ಗೆ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ಈ ಕಾರ್ಯವನ್ನು ರೂಪಿಸಿದ್ದು ಮತ್ತು ಅದರ ಆರೈಕೆ ಹೊಣೆಯನ್ನ ತಮ್ಮ ಸಿಬ್ಬಂದಿಗೆ ವಹಿಸಿದ್ದಾರೆ.
ಈ ದಿನ ತಮಗೆಲ್ಲ ಗೊತ್ತಿರೋ ಹಾಗೆ ವಿಶ್ವ ಪರಿಸರ ದಿನ, ವರ್ಲ್ಡ್ ಎನ್ವೈರನ್ಮೆಂಟ್ ಡೇ. ಅದರ ಪ್ರಯುಕ್ತವಾಗಿ ನಮ್ಮ ನಿರ್ಮಲ ಹಾಸ್ಪಿಟ್ಲ್ ವತಿಯಿಂದ ನಾವು ಒಂದು 500 ಗಿಡಗಳು ಹಾಕಬೇಕು ಅಂತ ಒಂದು ಮಾಡಿ ಅದನ್ನು ಇನಾಗ್ರೇಷನ್ ಸಲುವಾಗಿ ಇವತ್ತು ಒಂದು 5 ಗಿಡ ಇವತ್ತು ನಮ್ಮ ಹಾಸ್ಪಿಟ್ಲ್ ಅಕ್ಕಪಕ್ಕ ರೋಡಲ್ಲಿ ಹಾಕಿದ್ದೀವಿ. ಇದೇ ಥರ ಈ ಎಲ್ಲ ಖಾಲಿ ಇರುವಂಥ ಜಾಗಗಳಲ್ಲಿ ನಾವು ಒಂದು 500 ಗಿಡ ನೆಡಬೇಕು ಅಂತ ಒಂದು ಗಿಡಗಳು ರೆಡಿ ಮಾಡಿ ಇಟ್ಟಿದ್ದೇವೆ. ಇವತ್ತು ಅಥವಾ ನಾಳೆ ಅದನ್ನು ಹಾಕೋಣ ಅಂತ. ಎಲ್ಲ ನಿಮಗೆ ಬೇಸಿಗೆಯಲ್ಲಿ ಮೈಸೂರಲ್ಲೇ ಟೆಂಪ್ರೇಚರ್ ಕೂಡ 42 ಡಿಗ್ರಿ ಆಗಿತ್ತು, ಮತ್ತು ಡೆಲ್ಲಿಯಲ್ಲಿ 52 ಡಿಗ್ರಿ ಆಗಿ ಎಷ್ಟೊಂದು ಜನಗಳು ಹೀಟ್ ಸ್ಟ್ರೋಕಿಂದ ಎಷ್ಟೊಂದು ಒಂದು ಅವರ ಜೀವನ ಕಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮದು ಪರಿಸರ ಮಾಲಿನ್ಯ ಎಷ್ಟು ಹೋಗ್ತಾ ಇದೆ ಮತ್ತು ನಮ್ಮದು ಹವಾಮಾನ ಬದಲಾವಣೆ ತುಂಬ ವಿಪರೀತವಾಗಿ ತುಂಬ ಹೈ ಟೆಂಪ್ರೇಚರ್ ಹೋಗುತ್ತೆ, ಅದೇ ಥರ ತುಂಬ ಲೋ ಟೆಂಪ್ರೇಚರ್ ಆಗುತ್ತೆ. ಇದಕ್ಕೆಲ್ಲ ನಾವು ಏನಂದರೆ ನಾವು ನೈಸರ್ಗಿಕವಾಗಿರುವಂಥ ಸಂಪತ್ತನ್ನು ನಾವು ಉಳಿಸ್ಕೋತಾ ಇಲ್ಲ. ನಮ್ಮ ಮಾನವ ಇದಕ್ಕೋಸ್ಕರವಾಗಿ ನಮ್ಮ ಕಾಡುಗಳನ್ನು ಕಡಿದು, ಮರಗಳನ್ನು ಕಡಿದು, ನಮ್ಮ ಇದನ್ನೇ ಒಂದು ನೈಸರ್ಗಿಕ ಸಂಪತ್ತನ್ನು ಹಾಳು ಮಾಡ್ತಾ ಇದ್ದಾರೆ ಎಲ್ಲ ಜನಗಳು. ಅದು ತುಂಬ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗ್ತದೆ. ಹಂಗಾಗಿ ಇದು ನೈಸರ್ಗಿಕ ಸಂಪತ್ತನ್ನು ತುಂಬ ಉಪಯೋಗಿಸ್ಕೊತಾ ಇದ್ದಾರೆ. ಇದಕ್ಕೋಸ್ಕರ ಇವತ್ತೊಂದು ಅರಿವು ಜನರಿಗೆ ಒಂದು ಜಾಗೃತಿ ಮೂಡಿಸಲು, ಅರಿವು ಮೂಡಿಸಲು ಎಲ್ಲ ಈ ಥರ ಗಿಡಗಳು ಇಟ್ಟರೆ, ಗಿಡಗಳು ನೆಟ್ಟರೆ ಒಬ್ಬೊಬ್ಬ ಒಂದು ಪರ್ಸನ್ನು ಎರಡೆರಡು ಗಿಡ ಹಾಕಿದ್ರೆ ಇವತ್ತಿನ ದಿನ 140 ಕೋಟಿ ಜನಗಳು 280 ಕೋಟಿ ಗಿಡಗಳನ್ನ ಹಾಕ್ಬೋದು ಇಡೀ ನಮ್ಮ ದೇಶ.
ವಿಶ್ವ ಪರಿಸರ ದಿನದಲ್ಲಿ ಪರಿಸರ ಮಾಲಿನ್ಯಕ್ಕೆ ಕಾರಣಗಳು ಏನಾಗಿದೆ, ಸ್ಪೆಷಲಿ ಹಾಸ್ಪಿಟ್ಲಲ್ಲಿ ಯಾಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಹಾಸ್ಪಿಟಲ್ ಒಂದು ಫೀಲಿಂಗ್ ಇರೋಂಥ ಒಂದು ಪ್ಲೇಸ್, ಅಂದರೆ ಒಂದು ತನ್ನದಾಗಿಸ್ಕೊಳ್ಳುವಂಥದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಒಬ್ಬರಿಗೆ ಗಿಡ ಹಾಕಿ ಅದನ್ನು ನೋಡಿಕೊಂಡು ಒಂದು ಸಂಬಂಧ ಕಲ್ಪಿಸಬೇಕು, ಅದೊಂದು ದೃಷ್ಟಿ ಆಗಬೇಕು. ಸೊ ಅದೊಂದು ಬಾಂಡ್ ಬೆಳಿಬೇಕು ಅನ್ನೋದೊಂದು ಮಾಡಿರ್ತೀವಿ. ಹಾಗೇ ಬರೀ ಗಿಡ ನೆಡೋದು ಅಷ್ಟೇ ಅಲ್ಲ, ಈ ಪವರ್ ಅಂತ ಏನು ಹೇಳ್ತೀವಿ, ಎಲೆಕ್ಟ್ರಿಸಿಟಿ ಇರ್ಬೋದು, ಇದಿರ್ಬೋದು, ಅದನ್ನು ಸೇವಿಂಗ್ ಕೂಡ ಒಂದು ಪರಿಸರ ಮಾಲಿನ್ಯ ತಡೆಗಟ್ಟುವಂಥದ್ದು. AC usage ಆಗದೆ ಜಾಸ್ತಿ ಆಗದೆ ಇರೋಂಥದ್ದು, ಓಝೋನ್ ಲೇಯರ್ ಅದರಿಂದನೇ ಹಾಳಾಗೋದು, ಅದನ್ನು ತಡೆಗಟ್ಟೋದು. ಅಂದರೆ ಅದರ ಏನು ಪ್ರಯೋಜನ ಇಲ್ಲದೇ ಸುಮ್ಮನೆ ವ್ಯಯವಾಗಿ ಏನು ಉಪಯೋಗಿಸ್ಬಾರ್ದು ಅಥವಾ ವ್ಯಯ.
ಪ್ರತಿ ವರ್ಷ ಜೂನ್ 5ನೇ ತಾರೀಕು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅಂತ ನಾವು ಆಚರಿಸ್ತೀವಿ. ಇದನ್ನೇನಕ್ಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಜನರಿಗೆ ಪರಿಸರದ ಬಗ್ಗೆ ಒಂದು ಮಾಹಿತಿ ಇರಬೇಕು, ಪರಿಸರ ಸಂರಕ್ಷಣೆಯ ಬಗ್ಗೆ ಮಾಹಿತಿ ಇರಬೇಕು. ಈಗ ನಾವು ಈ ಹೇಗೆ ಗಿಡಗಳನ್ನ ನೆಟ್ಟು ಇನ್ನೊಂದಷ್ಟು ಗಿಡಗಳನ್ನ ನೆಡುವಂಥ ಪಣ ತೊಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ Doctor Manuprasad, Doctor Krishnakumar, Doctor Jeevan, Doctor Krishnakumar, Doctor Murali, Doctor Mukunda ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.